ಮೊದಲನೇದಾಗಿ ಈ ಕ್ಷೇತ್ರವನ್ನು ಪಾವನ ಮಾಡಿದ ಸಂಗನ ಬಸವಣ್ಣನನ್ನು ಸ್ಮರಣೆ ಮಾಡಿಕೊಂಡು ಜಗನ್ಮಾತೆ ಅಕ್ಕ ಮಹಾದೇವಿಯನ್ನು, ರಾಷ್ಟ್ರಮಾತೆ ಚೆನ್ನಮ್ಮನವರನ್ನು, ಭೂಮಿ ತಾಯಿಯನ್ನು ಸ್ಮರಣೆ ಮಾಡ್ತಾರೆ. ಇವತ್ತು ಶ್ರೀಪೀಠದಲ್ಲಿ ಕೂಡಿರ್ತಕ್ಕಂಥ ನಮ್ಮ ಅವಳಿ ಜಿಲ್ಲೆಯ ಮತ್ತು ಧಾರವಾಡ ಗದಗ ಜಿಲ್ಲೆಯ ಎಲ್ಲ ನಮ್ಮ ಸಮಾಜದ ಮುಖಂಡರಿಗೂ, ಭಾಗವಹಿಸಿರ್ತಕ್ಕಂಥ ತಮಗೆಲ್ಲರಿಗೂ ಶರಣು ಶರಣಾರ್ಥಿ. ನಿನ್ನೆ ಮತ್ತು ಮೊನ್ನೆ ಎಲ್ಲೇ ಒಂಥರ ಭಕ್ತರ ಮನಸ್ಸಿಗೆ ನೋವಾಗಿತ್ತು. ಕರ್ನಾಟಕದ ಮಠಗಳ ಇತಿಹಾಸದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಘಟನೆಗಳು ಆಗಬಾರ್ದಾಗಿತ್ತು. ಎಲ್ಲ ಮಠಗಳ ಭಿನ್ನಾಭಿಪ್ರಾಯಗಳು ಸಹಜ. ಇಲ್ಲೇ ಒಂದು ಕಡೆ ಒಂದು ಸಣ್ಣ ಪುಟ್ಟ ಗೊಂದಲದನ್ನಾಗಿ ಏನೋ ಒಂದು ಆಗಬಾರ್ದಾಗಿಂಥ ಘಟನೆಗಳಾಗಿತ್ತು. ಅದು ಇಡೀ ಕರ್ನಾಟಕಾದ್ಯಂತ ನಮ್ಮ ಸಮಾಜದ ಜನರ ಮನಸ್ಸಿಗೆ ನೋವಾಗಿತ್ತು. ನಮ್ಮ ಕೂಡಲ ಸಂಗಮದ ಎಲ್ಲ ಸದ್ಭಕ್ತರು ಮತ್ತು ಹುನಗುಂದಿಂದ ಎಲ್ಲ ಸದ್ಭಕ್ತರು, ಇಳಕಲ್ ತಾಲೂಕಿನ ಸದ್ಭಕ್ತರು ಮತ್ತು ಇಡೀ ನಮ್ಮ ಅವಳಿ ಜಿಲ್ಲೆಯ ಎಲ್ಲ ಭಕ್ತರು ಕೂಡ್ಕೊಂಡು ಶ್ರೀಪೀಠಕ್ಕೆ ಬಂದು ಬರಬೇಕು ಅಂತೇಳಿ ನನಗೆ ನಿನ್ನೆ ಮನಸ್ಸಿಗೆ ಬೇಜಾರಾದ್ಮೇಲೆ ನಾನು ಅಲ್ಲೇ ಬಿಜಾಪುರ ಉಳ್ಕೊಂಡಿದ್ದೆ ಮತ್ತು ಇವತ್ತು ಹುನಗುಂದಲ್ಲಿ ಉಳ್ಕೊಂಡಿದ್ದೆ. ಎಲ್ ಎಂ ಪಾಟೀಲ್ ಅವರು ಬಂದು ಇಲ್ಲ, ನಾನು ಎಲ್ಲರ ಜೊತೆ ಮಾತಾಡ್ತೀನಿ, ತಾವು ಬರಬೇಕು ಆಗಿದೆ. ಮುಂದೆ ಇಂಥ ಘಟನೆಗಳು ಎಂದೂ ಸಹ ಮಠದಲ್ಲಿ ಆಗಬಾರ್ದು ಅಂತ ನಮ್ಮೆಲ್ಲರ ಆಶೆ. ಮತ್ತು ಈ ಮಠ ಸ್ಥಾಪನೆ ಆಗಬೇಕಾದ್ರೆ ಇದು ಜೀರೋಯಿಂದ ಸ್ಥಾಪನೆ ಆಗಿರ್ತಕ್ಕಂಥ ಮಠ. ನಾನು ಆಗಲೇ ಒಂದೊಂದಾಗಿ ಹೇಳಿದೆ, ಎಲ್ಲ ಮಠಗಳ ಕಟ್ಟಿದ ಮೇಲೆ ಸ್ವಾಮಿಗಳಾಗ್ತಾರೆ, ಮಠಗಳ ಕಟ್ಟಿದ ಮೇಲೆ ಸ್ವಾಮಿಗಳಾಗ್ತಾರೆ. ಅದು ಕಟ್ಟಲಾರತಕ್ಕಂಥ ಜಾಗಕ್ಕೆ ನಾನು ಸ್ವಾಮಿಗಳಾದೆ. ನನ್ನ ಮುಂದೆ ಬಹಳ ದೊಡ್ಡ ಜವಾಬ್ದಾರಿ ಇತ್ತು. ನಮ್ಮಲ್ಲಿ ಎರಡು ರೀತಿಯಾಗಿರ್ತಕ್ಕಂಥ ವ್ಯತ್ಯಾಸ ಆಗಿದೆ. ಹಾಗಾಗಿ ನನ್ನ ಸಂಘಟನೆ ಮೊದಲಾಗಬೇಕಾಗಿತ್ತು, ಆರ್ಗನೈಸೇಷನ್ ಆಗಬೇಕಾಗಿತ್ತು. ಆರ್ಗನೈಸೇಷನ್ಗೋಸ್ಕರ ನಾನು ದುಡಿದೆ. ಆರ್ಗನೈಸೇಷನ್ ಆದಮೇಲೆ ಮಠಕ್ಕೆ ಬೇಕಾಗಿರ್ತಕ್ಕಂಥ ಜಾಗವನ್ನು ಪಡ್ಕೊಳ್ಳಿಕ್ಕೆ ನಮ್ಮೆಲ್ಲ ಹಿರಿಯರು ಕೂತ್ಕೊಂಡು ನನ್ನ ಮಕ್ಕಳು L M Patil, B G Patil, Shekhar ಗೌಡರು ಭಾಳ ಪ್ರಯತ್ನ ಪಟ್ಟು ನಾನು ಆರು ತಿಂಗಳು ಹಾಸ್ಟೆಲಾಗಿತ್ತು, ಒಂದು ಗೆಸ್ಟ್ ಹೌಸಾಗಿದ್ದೆ. ಇನ್ನು ನಾಲ್ಕು ವರ್ಷ ಹಾಸ್ಟೆಲಾಗಿತ್ತು. ಅವಾಗ ಗುರುಗಳು ನೆಲೆ ಬೇಕು ಅಂತೇಳಿ ಕೂಡಲ ಸಂಗಮ ಸದ್ಭಕ್ತರು ಮತ್ತು ಗದಗು ಧಾರವಾಡದ ಸದ್ಭಕ್ತರೆಲ್ಲ ಕೂಡ್ಕೊಂಡು ಇನ್ನೊಂದು ಜಾಗ ಮಾಡಿದ್ರು. ಆ ಜಾಗ ಮಾಡುವಂಥ ಸಂದರ್ಭದಲ್ಲಿ ಅವತ್ತೇ ಏನು ಸಣ್ಣ ಪುಟ್ಟ ವ್ಯತ್ಯಾಸ ಅದನ್ನು ಗದಗಿನ ಜಗದ್ಗುರುಗಳು ಮತ್ತು ನಮ್ಮ ಎಲ್ ಎಂ ಪಾಟೀಲರು, ಜಿ ಬಿ ಪಾಟೀಲರು ಸಹ ಅವತ್ತೇ ಹೇಳಿದ್ರು, ಹಿಂಗೆ ಮಾಡಬೇಡ್ರಿ ಅಂತ. ಅವತ್ತೇ ಸರಿ ಮಾಡಿದ್ರೆ ಇವಾಗ ಏನಪ್ಪ ಅಂದ್ರೆ ಇಡೀ ಎಲ್ಲರಿಗೂ ಭಕ್ತರಿಗೆ ಅನುಕೂಲ ಆಗಿತ್ತು. ಏನೇನು ಕನಸುಗಳು ಕಾಣ್ತದೆ ಎಲ್ಲವಾಗಿತ್ತು. ಅಲ್ಲಿ ಏನು ವ್ಯತ್ಯಾಸ ಆಗಿತ್ತು ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ನನಗೇನಪ್ಪ ಸಂಘಟನೆ ಬಹಳ ಮುಖ್ಯ. ಸಮಾಜದವರು ಮಠ ಕಟ್ಟಲಿ, ನಾನು ಗುರುಗಳಾದಂಥ ಸಮಾಜ ಕಟ್ಟಕ್ಕೆ ಬಂದಿರ್ತಕ್ಕಂಥದ್ದು. ಮಠ ಕಟ್ಟ ದೊಡ್ಡ ಮಾತಲ್ಲ, ಮಠ ಕಟ್ಟಕ್ಕೆ ನಾನು ಕೂತಿದ್ರೆ ಸಮಾಜ ಸಂಘಟನೆ ಆಗ್ತದೆ. ಸಮಾಜ ಸಂಘಟನೆ ಗುರಿ ಇತ್ತು, ಸಮಾಜ ಸಂಘಟನೆ ಮಾಡಿದ್ದೀನಿ. ಪಾದಯಾತ್ರೆ ಬಂತು, ಪಾದಯಾತ್ರೆ ಮಾಡಿದ್ದೀನಿ. ಈ ಒಂದು ವ್ಯವಸ್ಥೆಗೆ ಎಲ್ಲರಿಗೂ ಸಮಾನವಾದಂಥ ಅವಕಾಶ ಕೊಟ್ಟು ಎಲ್ಲರನ್ನೂ ವಿಶ್ವಾಸ ಇಟ್ಕೊಂಡಿದ್ರು, ಎಲ್ಲರೂ ಕೂಡಿ ಮಾಡ್ತಿದ್ರು ಅಂತ.
ಹಾಗಾಗಿ ಇರುವಂಥ ಭೂಮಿ ಒಬ್ಬರ ಹೆಸರಲ್ಲಿ ಕಟ್ಟೋದು ನಮ್ಮ ಸಮಸ್ಯೆ ಕಾರಣ ಜನರಿಗೆ ತಪ್ಪು ಸಂದೇಶ ಹೋಗಿತ್ತು. ಅದು ನಮ್ಮ ಇಳಕಲ್ ತಾಲೂಕಿನಲ್ಲಿ ತೀರ್ಮಾನ ಮಾಡಿದ್ರು, ನಿಮ್ಮ ಹೆಸರಲ್ಲಿ ಆಗೋವರೆಗೂ, ಟ್ರಸ್ಟ್ ಹೆಸರಲ್ಲಿ ಆಗೋವರೆಗೂ ಏನೂ ಮಾಡಬೇಡ್ರಿ ಅಂತೇಳಿ. ಜಾಗ ವ್ಯಕ್ತಿಗತ ಹೆಸರು ಹೋಗಿತ್ತು. ಆ ಉದ್ದೇಶಕ್ಕೋಸ್ಕರ ಏನು ಮಾಡಕ್ಕೆ ಹೋಗೋದು, ಆಯ್ತು ಅದು ಆದಾಗ ಮಾಡೋಣ. ನಾಳೆ ಅಕಸ್ಮಾತ್ ಕಟ್ಟಿದ್ರೆ ಏನಕ್ಕಿತ್ತು, ಎಲ್ಲ ಕಟ್ಟಿದ್ದು ದುಡ್ಡು ಎಲ್ಲ ಮಾಡಿದ್ವಿ, ಅದು ಟ್ರಸ್ಟ್ ಹೆಸರಿಲ್ಲ ನಿಮ್ಮ ಹೆಸರಿಲ್ಲ, ಯಾಕೆ ಕಟ್ಟಿದ್ರಿ ಅಂತೇಳಿ ಜನ ಪ್ರಶ್ನೆ ಮಾಡ್ತಿದ್ರು. ಜನ ಪ್ರಶ್ನೆ ಮಾಡೋ ನೀವೇ ಪ್ರಶ್ನೆ ಮಾಡ್ತಿದ್ರಿ, ಹಿಂಗೆ ಯಾಕೆ ಮಾಡಿದ್ರಿ, ಈಗ ಅನ್ನಕತ್ತಿಲ್ಲ, ಇದು ಯಾವ್ದು ನಮ್ಮ ಸತ್ಯ ಗೊತ್ತಿಲ್ಲ, ಯಾಕೆ ಹೇಳಿಲ್ಲ, ಇಷ್ಟು ವರ್ಷ ದುಡಿದ್ರಿ, ಇನ್ನು ನಾಳೆ ಪ್ರಶ್ನೆ ಮಾಡ್ತಿದ್ರಿ. ಅದಕ್ಕೆ ನನಗೇನಿತ್ತು, ಮತ್ತೆಲ್ಲ ಕಟ್ಟಿ ಮತ್ತೆ ನಾಳೆ ಇದೇ ರೀತಿ ಗೊಂದಲ ಮಾಡಿ ಕಷ್ಟಪಟ್ಟು ನೀವು ಭಕ್ತರು ಕೊಟ್ಟು ದುಡ್ಡಾಗ ಅವ್ರಿಗೆ ಕಟ್ಟಿಟ್ಟು ಅವ್ರು ಮಾಡಿ ನಾನು ಹೊರಗೆ ಹೋಗಿ ನೀವು ಯಾರು ಹೇಳ್ಬೇಕು ಮತ್ತೆ ಅವ್ರಿಗೆ ಇಟ್ಟಂಗೆ ಆಕತ್ತಿಲ್ಲ ಅನ್ನೋ ಉದ್ದೇಶಕ್ಕೆ ಈ ರೀತಿಯಾಗಿರ್ತಕ್ಕಂಥ ಭಕ್ತರಿಗೆ ಅನ್ಯಾಯ ಆಗಬಾರ್ದು. ನೀವೆಲ್ಲ ಕೇಳಿದ್ರೆ ಕೊಡ್ತಿರ್ತಾನೆ, ಇವೆಲ್ಲ ಒಂದೊಂದು ರೂಮ್ ಕಟ್ಸ್ಕೊಡ್ತಿದ್ವಿ. ನೀವು ಕಟ್ಸಿದ ಮೇಲೆ ಆಮೇಲೆ ಭೂಮಿ ಯಾರ ಹೆಸರು ಇತ್ತಪ್ಪ ಅಂದ್ರೆ ಯಾವುದೋ ಒಬ್ಬ ವ್ಯಕ್ತಿ ಹೆಸರು ಇದ್ದಾಗ ನೀವು ಬೈತೀನಿ ನೀವೆಲ್ಲ ಸೇರ್ಕೊಂಡು. ಅದಕ್ಕೆ ನಾನು ಏನ್ ಮಾಡಿದೆ, ಯಾವಾಗ ಈ ಒಂದು ಜಾಗಕ್ಕೆ ಸರ್ಕಾರ ದುಡ್ಡು ಬಂತು ಅದನ್ನು ನಮ್ಮ ಹಿರಿಯರು ಏನ್ ಮಾಡಿದ್ರು, ಜಾಮದಾರ್ ಅಕೌಂಟಿಗೆ ಹಾಕಿದ್ರು, ಪ್ರಾಮಾಣಿಕವಾಗಿ ಜಾಮದಾರ್ ಮಾಡಿ ಅಂತ. ಯಾವಾಗ ವ್ಯಕ್ತಿ ಹೆಸರು ಆದ್ಮೇಲೆ ನಮಗೆ ನೋವು ಅನಿಸ್ತು, ಅದು ನಮ್ಮ ಟ್ರಸ್ಟ್ ಹೆಸರು ಆಗೋವರೆಗೆ ಏನು ಮಾಡೋದು ಬೇಡ, ನಾಳೆ ಏನಾಕತ್ತೆ ಏನೇ ಮಾಡಿದ್ರು ಮತ್ತೊಬ್ರು ಆಕತ್ತೆ, ನಾಳೆ ನಮ್ಮ ಭಕ್ತರು ಕೇಳ್ತಾರೆ. ಅದಕ್ಕೆ ಅವ್ರಿಗೆ ಒಂದು ವರ್ಷ ಹೇಳಿದ್ವಿ, ಎರಡು ವರ್ಷ ಹೇಳಿದ್ವಿ, ಸುಮಾರು ಎಂಟು ವರ್ಷಗಳ ಕಾಲ ಒಂದು ಸಣ್ಣ ಸಮಸ್ಯೆ ಅದು. ಅದನ್ನ ಟ್ರಸ್ಟಿ ಬಿಟ್ಕೊಂಡು ಮುಗಿದೋಗಿತ್ತು. ಬಿಟ್ಟಿದ್ದು ಅವತ್ತೆಲ್ಲ ಕಟ್ಟ ಕಟ್ಟ ಮಾಡಿ ಸ್ಟಾರ್ಟ್ ಮಾಡೋದು. ನನಗೆ ರಾಜ್ಯದ ಎಲ್ಲ ಮುಖ್ಯಮಂತ್ರಿ ಪರಿಚಯ ಇದೆ, ಎಲ್ಲರೂ ಕೊಡ್ತಿದ್ದಾರೆ ಅನುದಾನವನ್ನು. ಆ ಕಾರಣಕ್ಕೆ ನಮ್ಮ ಮೂರು ಕೂಡಲ ಸಂಗಮದ ಭಕ್ತರು ಒಂದೊಂದು ತಾಲೂಕಿನವರು ಆ ವೈಯಕ್ತಿಕ ಹೆಸರಿರ್ತಕ್ಕ ಜಾಗದಾಗ ಅದು ನಿಮ್ಮ ಹೆಸರಾಗೋವರೆಗೆ ಹತ್ರ ಟ್ರಸ್ಟ್ ಹೆಸರಾಗೋವರೆಗೆ ಏನು ಮಾಡಬೇಡ್ರಿ, ಏನು ಮಾಡಬೇಡ್ರ ಕಾರಣಕ್ಕೋಸ್ಕರ ನಾನು ಸಮಾಧಿ ಕಟ್ಟ, ಸಮಾಧಿ ಶಾಶ್ವತ ಅಂತ. ಕಟ್ಟಡಗಳು ಇವತ್ತು ಇರ್ತವೆ, ನಾಳೆ ಹೋಗ್ತವೆ, ಸಮಾಧಿ ಶಾಶ್ವತ ಒಂದು ಪ್ರಾಮಾಣಿಕ ಸಮಾಧಿ ಕಟ್ಟಿವಿ. ಏನು ಪಾದಯಾತ್ರೆ ಮಾಡೋ ಸಂದರ್ಭದಲ್ಲಿ ಮೀಸಲಾತಿ ಆದೇಶ ಪ್ರಮಾಣ ಸಿಗೋವರೆಗೂ ಪೀಠಕ್ಕೆ ಹೋಗಬಾರ್ದು ಪ್ರಮಾಣ ಮಾಡಿದ್ರೆ ಆ ಪ್ರಕಾರವಾಗಿ ನಾನು ಸಂಘಟನೆ ಮಾಡೋಕೆ ಹೋರಾಟ ಮಾಡ್ತೀನಿ. ನೀವೆಲ್ಲ ಭಕ್ತರು ಸೇರ್ಕೊಂಡು ಕಟ್ಟಿರಿ, ನಿಮ್ಗೆ ಕಟ್ಟಕ್ಕೆ ಏನಾದ್ರು ಕೈ ಶಕ್ತಿ ತುಂಬ ಕೆಲಸವನ್ನು ನಾನು ಮಾಡ್ತೀನಿ. ಎಲ್ಲರೂ ಕೂಡ ಕಟ್ಟೋಣ, ಕಟ್ಟಕ್ಕೆ ಕಟ್ಟ ಕಡೆ ಗಮನ ಕೊಡೋಕೆ ಅದನ್ನು ಮಾಡ್ತೇನೆ. ಹೋರಾಟ ನಿರಂತರ ಐತಿ, ಜನ ನಂಬ್ಯಾರ, ಆ ಗುರಿ ಮುಟ್ಸಕ್ಕೆ ಜವಾಬ್ದಾರಿ ನನ್ನ ಮೇಲೆ ಐತಿ, ಅದು ಮಾಡಕತ್ತೀನಿ. ಇನ್ನು ಎಲ್ಲ ಸರಿ ಕಟ್ಟ ಮೊದಲು ಕಮಿಟಿ ಮಾಡೋದು, ಬಿಲ್ಡಿಂಗ್ ಕಮಿಟಿ ಮಾಡಿ ಪ್ರಾಮಾಣಿಕನ ಹಾಕೊಳ್ರಿ, ಯಾರೇ ಬಂದು ಎಲ್ಲ ಲೆಕ್ಕ ಪಕ್ಕ ಪಕ್ಕ ಇಟ್ಕೊಂಡು ಮಾಡ್ರಿ. ನೀವು ಅಡ್ಡಾಡ್ಕೊಂಡು ನಾನೇ ತಂತಂದು ಹಾಕ್ತೇನೆ. ನಾನು ಇವತ್ತಲ್ಲಿ ಜೋಳಿ ಹಾಕಿಲ್ಲ, ನಾನು ಜೋಳಿ ಹಾಕಿದ್ರೆ ನೂರಲ್ಲ ಸಾವಿರ ಕೋಟಿ ಬರುತ್ತೆ. ನಾನು ಯಾಕೆ ಕೊಡೋರಿಗೆ ಕೊಡಬಾರ್ದು, ನಾನು ಸದ್ಯಕ್ಕೆ ಯಾರಿಗೆ ಕೊಡಬಾರ್ದು. ಯಾರು ಕೊಡಕ್ ಬಂದು ನನ್ನ ಹೆಸರು ಎಷ್ಟೋ ಭೂಮಿ ಕೊಡಕ್ ಬಂದ್ರು, ಧಾರವಾಡದ ಬಂದು ನಾಲ್ಕು ಎಕರೆ ಕೊಡಕ್ ಬಂದು ಧಾರವಾಡ ಮೂಲದ ಹಾ ನಾ ಬ್ಯಾಡ ಅವ್ರಿಗೆ. ನಾ ಯಾಕೆ ಬೇಡನಪ್ಪ ಅಂದ್ರೆ ಸಮಾಜ ಕಟ್ಟದಲ್ಲಿ ಸದ್ಯಕ್ಕೆ ಏನು ಕೊಡಕ್ ಹೋಗ್ಬಾರ್ದು. ತಂದು ಕೊಟ್ರಪ್ಪ ಅಂದ್ರೆ ಅವ ಪಾಲಾಗುತ್ತೆ, ಅದು ಯಾರಿಗೆ ಪ್ರಾಮಾಣಿಕ ಭಕ್ತರು ಹೋಗಲ್ಲ, ಇನ್ನೊಬ್ರು ಪಾಲಾಗುತ್ತೆ, ಅದು ಆಗೋದು ಬೇಡ. ಏನು ಮಾಡಕ್ ಹೋಗ್ಬಾರ್ದು. ಭಾಳ ಜನ ಇಲ್ಲಿ ಬಂದ್ರು ನನಗೊಬ್ಬರ ಮಾಜಿ ಮಂತ್ರಿಗಳು, ಇವತ್ತು ಹಾಲಿ ಮಂತ್ರಿಗಳದ, ನಾನೇ ಸಪ್ರೇಟ್ ಗೆಸ್ಟ್ ಹೌಸ್ ಕೊಟ್ಕೊಡ್ತೇನೆ, ನೀವೇನು ಒಟ್ಟ ಬ್ಯಾಡ್ರಿ, ಅದು ನೀವು ಕಟ್ಸ್ಕೊಡ್ತೀರಿ, ಒಳಗೆ ಹಿಂಗೈತೆ ಪರಿಸ್ಥಿತಿ ಅಂದಾಗ ಮತ್ತೆ ಹಿಂಗ್ಯಾಕಾಗೈತಿ, ಅದಕ್ಕೆ ಬ್ಯಾಡ್ರಿ, ಒಂದು ಸಂದರ್ಭ ಬರ್ತೈತಿ, ಅದು ಪೂರ್ಣ ಆಗೋವರೆಗೂ ಮಾಡೋಣ ಅಂತ. ಇಲ್ಲ ನೀವು ಪ್ರಾಮಾಣಿಕವಾಗಿ ಭಕ್ತರ ಸಲುವಾಗಿ ಮಠ ಬಿಟ್ಕೊಟ್ರು ಮಾಡಿರಪ್ಪ ಅಂತಂದ್ರೆ ಕಟ್ಟಣ ಅಂತ ಎಲ್ಲರೂ ಕೊಡ್ತಾರೆ. ನಾ ತಗೊಂಡ್ ನಾನು ಶಕ್ತಿ ಐತೆ ತಗೊಂಡ್ಬರ್ತೀನಿ. ಬೀದರ್ನಿಂದ ಚಾಮರಾಜನಗರ ಜೋಳಿಗೆ ಹಾಕ್ತೇನೆ. ಸಾವಿರ ನೀವು ಎಷ್ಟು ಸಾವಿರ ಕೋಟಿ ಬೇಕು ತಂದು ಕೊಡ್ತೀನಿ. ಕನಿಷ್ಠ ಕಟ್ಟಕ್ಕೋಸ್ಕರ ಎರಡು ಸಾವಿರ ಎರಡು ವರ್ಷ ಪೂರ್ತಿ ನಾನು ಜೋಳಿಗೆ ಕಡ್ಡಾಡ್ತೇನೆ. ಒಂದು ರೂಪಾಯಿ ಕೊಡ್ಲಿ, ಒಂದು ಲಕ್ಷ ಕೊಡ್ಲಿ, ಎಲ್ಲ ಸೇರಿ ಕಟ್ರಿ. ಕಟ್ಟ ಕೆಲಸ ನಾನು ಹತ್ತು ಲಕ್ಷ ಜನ ಸೇರಿದಾಗ ಬೆಂಗಳೂರಲ್ಲಿ ಅವತ್ತೇ ನಾನು ಇಷ್ಟು ನಾನು ಸಮಾಜ ಕಟ್ಟೇನಿ, ಆಮೇಲೆ ಭಕ್ತರು ನೀವು ಮಠ ಕಟ್ರಿ, ಮಠ ಕಟ್ಸ್ಕೊಡೋದು ಅವತ್ತೇ ಘೋಷಣೆ ಮಾಡಿ. ನೀವೆಲ್ಲ ಸೇರಿ ಕಟ್ರಿ, ನಿಮಗೇನು ಬೇಕು ಅದಕ್ಕೆಲ್ಲಕ್ಕೂ ಸಹಕಾರ ನಾ ಕೊಡ್ತೀನಿ. ಗುರು ಮತ್ತು ಶಿಷ್ಯರು ಕೂಡ ಎರಡು ಕೈ ತಟ್ಟಿನ ಚಪ್ಪಾಳೆ. ಗುರುಗಳೇ ಕಟ್ಟೋದು, ಗುರುಗಳೇ ಸಂಘಟನೆ, ಒಂದು ಜವಾಬ್ದಾರಿ ಇರಬೇಕು. ಒಂದು ನಾವು ಸಂಘಟನೆ ಸಂಘಟನೆ ಮಾಡ್ತೀವಿ ಸ್ವಾಮೀಜಿ ಅಂದ್ರೆ ನಾನು ಮಠದಾಗ ಇರ್ತೀನಿ, ಇಲ್ಲ ನಾ ಮಠ ಕಟ್ಟೋ ಬಗ್ಗೆ ಅಂದ್ರೆ ನೀವು ಸಂಘಟನೆ ಸಂಘಟನೆ ಮಾಡ್ತೀನಿ. ಸಂಘಟನೆ ಮಾಡೋಕ್ಕೂ ರೆಡಿ ಇಲ್ಲ, ಮಠ ಕಟ್ಟೋಕ್ಕೂ ರೆಡಿ ಇಲ್ಲ, ಕೊನೆ ಪಕ್ಷ ಮಾಡುವಂತ ಒಳ್ಳೆ ಕೆಲಸಕ್ಕೂ ಸಹಕಾರ ಕೊಡಲಿಲ್ಲ ಅಂತಂದ್ರೆ ಹೆಂಗ್ ಸಮಾಜ ಕಟ್ಟಬೇಕು? ಅದೆಲ್ಲ ಯೋಚನೆ ಮಾಡಿ ನನಗೆ ಸಮಾಜ ಮುಖ್ಯ, ಜನ ನಂಬ್ಯಾರ, ಭಕ್ತರ ಮನೆಗಳೇ ಪೀಠ ಅಂತ ತಿಳ್ಕೊಂಡು ನಂಬ್ಕೊಂಡು ಬಂದಿನಿ. ಆ ಪ್ರಕಾರ ಸಮಾಜ ಕಟ್ಟೇನಿ. ಇನ್ಮೇಲೆ ಮಠ ಕಟ್ಟೋದು ಮಠ ಕಟ್ಟೋಣಂತೆ, ಇದಕ್ಕೊಂದು ಬಿಲ್ಡಿಂಗ್ ಸಮಿತಿ ಮಾಡ್ರಿ, ಎಲ್ಲಾ ತಾಲೂಕಿನವರು ಮೆಂಬರ್ ಮಾಡ್ಕೊಳ್ರಿ. ಮಾಡ್ಕೊಂಡು ಯಾರು ಏನ್ ಕೊಡ್ತಾರೆ ಎಲ್ಲರೂ ಕೊಡಕ್ ರೆಡಿ ಅದಾರ. ನನ್ನ ಸಲುವಾಗಿ ಏನ್ ಬೇಕಾದ್ರೂ ಕೊಡಕ್ ರೆಡಿ ಅದಾರ. ಅದು ಚೆನ್ನಾಗಿ ಸದುಪಯೋಗ ಪಡಿಸ್ಕೊಳ್ರಿ. ಎಲ್ಲ ಕೂತು ಮಠ ಕಟ್ಟೋ ಕೆಲಸ ಮಾಡೋಣ. ಹಾಗಾಗಿ ಏನೋ ಎರಡು ದಿನ ಏನೋ ಆಗಿರ್ಬೋದು, ಯಾರ ಮೇಲೆ ಯಾರು ಬ್ಲೇಮ್ ಮಾಡೋದು ಬೇಡ, ಯಾರು ಯಾರು ತಪ್ಪು ತಿಳ್ಕೊಳ್ಬೇಡ, ಎಲ್ಲ ನಮ್ಮವರೇ. ಸಣ್ಣ ಪುಟ್ಟ ಮನಸ್ತಾಪ ವ್ಯತ್ಯಾಸ ಆಗಿರ್ಬೋದು, ಯಾರ ಮೇಲೂ ಆ ಮನಸ್ತಾಪ ಮಾಡ್ಕೊಂಡು ಮನಸ್ಸನ್ನ ಏನು ಇಟ್ಕೊಳ್ಳೋದು ಬೇಡ. ಅವ್ರಿಗೆ ಮಾಡಿದ್ರಪ್ಪ ಹಂಗೆ ಮಾಡಿದ್ರು ಏನು ಇಟ್ಕೊಳ್ಳೋದು ಬೇಡ, ಯಾವುದೋ ಟೀಕೆ ಟಿಪ್ಪಣಿ ಏನೂ ಮಾಡಕ್ ಹೋಗ್ಬೇಡ್ರಿ. ಒಂದು ಸುಖಾಂತ ಆಗೈತಿ, ಇದನ್ನ ಉಣ್ಸ್ಕೊಂಡು ಹೋಗೋಣ. ಮುಂದೆ ಇಂಥ ಘಟನೆಗಳು ಎಲ್ಲಿ ಆಗಬಾರ್ದು. ನನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿದೆ ಇವತ್ತು, ಆ ಭಾಳ ನೋವೈತಿ, ಆ ನೋವನ್ನ ಇಟ್ಕೊಂಡೆ, ಇಷ್ಟು ನೋವು ಅನುಭವಿಸ್ಕೊಂಡು ವಿಷಕಂಠನಾಗಿದ್ದೆ. ಆದ್ರೆ ನನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳುವಂತ ಪ್ರಯತ್ನ ಆಗಿದೆಯಲ್ಲ, ಆ ನೋವು ನನಗೈತಿ, ಅದು ಬಸವಣ್ಣ ನೋಡ್ಕೊಳ್ತಾನೆ, ಆ ನೋವು ನುಂಗ್ಕೊಳ್ತಾನೆ, ಇನ್ನೂ ಸಾವಿರ ನೋವು ಕೊಟ್ಟು ಮುಖಂತ ಸಮಾಜ ಜನರಿಗೆ ಮನಸ್ಸಿನ ನೋವಾಗ ನಡ್ಕೋಬೇಡ್ರಿ ಅಂತ. ನೈ ನೋವ ನಡ್ಕೊಳ್ರಿ, ನಾನು ಬೇಕಾದ ಅನುಭವಿಸ್ತೀನಿ. ನನಗೆ ಬೈರಿ ಅನ್ರಿ, ನನ್ನ ಬೈಯೋದ್ರಿಂದ ನನ್ನ ಟೀಕೆ ಮಾಡೋದ್ರಿಂದ ನೀವು ಬೆಳೀತಾರಪ್ಪ, ಸಿಕ್ಕಾಪಟ್ಟೆ ಬೆಳೆ ಖುಷಿ ಪಡ್ತೇನೆ, ನನಗೂ ಬಹಳ ಸಂತೋಷ. ಸಮಾಜ ಭಕ್ತರಿ ಮನಸ್ಸಿಗೆ ನೋವಾಗಲಿ ರೀತಿ ಯಾರು ಮಾಡ್ಕೋ ಅದೆಲ್ಲ ಭಕ್ತನ ಬರೋದು ಮಾಡೋದು ಮಾಡಕ್ ಹೋಗ್ಬೇಡ್ರಿ. ಎಲ್ಲರೂ ಕೂತ್ಕೊಂಡು ಸಮಾಜ ಕಟ್ಟೋಣ. ಇದ್ರಿಗೆ ಯಾರು ಬೇರೆ ಇಲ್ಲ, ಎಲ್ಲ ಇಲ್ಲಿ ತಕ್ಕ ನೀವು ಅಳಿಯ ಮಾವ ಭಕ್ತರೇ ಅಣ್ಣ ತಂಬಿಟ್ಟು ನೀವು ಯಾರು ಇಲ್ಲೇ ಇಲ್ಲ, ಎಲ್ಲ ಒಂದೇ ತಾಯಿ ಮಕ್ಕಳು. ಒಂದು ಕುಟುಂಬದಾಗ ಒಂದು ಸಣ್ಣ ಆಸ್ತಿಗೆ ಇದೆ ಜಗಳಗಳಾಗ್ತವೆ, ದೊಡ್ಡ ಸಮಾಜ ಸಣ್ಣ ಪುಟ್ಟ ಭಿನ್ನಾಪ ಬರುವಂಥದ್ದೇ. ಅದೆಲ್ಲ ಮನಸ್ತಾಪ ಇಟ್ಕೊಂಡ ನನಗಾಗಿರ್ತಕ್ಕ ನೋವು ನಾನು ನುಂಗ್ಕೊಂತೇನೆ. ಆ ನೋವು ನುಂಗ್ಕೊಂಡು ಸಮಾಜವನ್ನು ಕಟ್ಟೋ ಕೆಲಸ ಮಾಡ್ತೀನಿ. ಇನ್ನಷ್ಟು ಶಕ್ತಿ ಇವತ್ತು ಘಟನೆ ನನಗೇನಾದ್ರೂ ಶಕ್ತಿ ಕೊಟ್ಟಿದೆ, ಆ ಶಕ್ತಿ ಕಟ್ಕೊಂಡು ಸಮಾಜ ಕಟ್ಟೋ ಕೆಲಸ ಮಾಡೋಣ. ನಾಳೆಯಿಂದನೇ ಮಾತೇಶ್ ಗೌಡ್ರ ಪಾಟೀಲ್ ಮಾತಾಡಿ ಸಲಹೆ ಸ್ವೀಕಾರ ಮಾಡ್ತೀನಿ. ಒಂದು ಬಿಲ್ಡಿಂಗ್ ಕಮಿಟಿ ರಚನೆ ನಮ್ಮ ಎಂ ಎಸ್ ಪಾಟೀಲ್ ಭಾಳ ಹೇಳ್ತಿದ್ರು, ಮಠ ಕಟ್ಟಮ್ಮ ಅವರು ಭಾಳ ಹೇಳ್ತಾರೆ. ನನಗೆ ಒಳಗಿನ ಸತ್ಯ ಹೊಟ್ಟೆ ಹೇಳಿದ್ದಿಲ್ಲ.
ಯಾರಿಗೂ ಒಳಗಡೆ ಬಿಟ್ಕೊಟ್ಟಿಲ್ಲ ಸತ್ಯ. ನಾನು ಅನ್ಕೊಂಡು ಬೇಡ, ಎಲ್ಲವೂ ನಮ್ದು ಒಂದು ಬಂತು ಇವತ್ತು. ಯಾವಾಗ ಮೊನ್ನೆ ಮೊನ್ನೆ ಅವರಾಗೆ ಓಪನ್ ಮಾಡ್ಕೊಂಡು ಈ ಜಾಗ ಯಾರ ಹೆಸರಲ್ಲಿ ಎಲ್ಲ ಗೊತ್ತಾದ ಜನಗಳು ಸತ್ಯ. ಅಲ್ಲಿವರೆಗೆ ಯಾಕೆ ಕಟ್ಟಿಲ್ಲ ಸ್ವಾಮಿಗಳು, ಯಾಕೆ ಕಟ್ಟಿಲ್ಲ, ನಾನು ಒಳಗೆ ಎಳ್ಕೊಂಡು ಹೋಗಿದ್ದಲ್ಲ. ಈಗ ಅದು ಅನಿವಾರ್ಯ ಎಲ್ಲರಿಗೂ ಗೊತ್ತಾಗೈತಿ. ಅದಕ್ಕೆ ಇನ್ಮೇಲೆ ಅದನ್ನ ಆದಷ್ಟು ಬೇಗ ಎಲ್ ಎಂ ಪಾಟೀಲ್ ಅದನ್ನ ಖಾತೆ ಆಗೈತೆ ಅಂತ ಹೇಳ್ತಾನೆ. ಹಾಗೆ ಅವ್ರು ಬಿಟ್ಕೊಟ್ರಂತೂ ಭಾಳ ಸಂತೋಷ. ನೀವೇ ಕುತ್ಕೊಂಡು ಯಾರು ನಿಮ್ಮ ಪ್ರಶ್ನೆ ಆದ್ರೆ ಒಂದು ಕಮಿಟಿ ಮಾಡ್ರಿ, ಕಮಿಟಿ ಮಾಡಿ ಎಲ್ಲ ತಾಲೂಕಿನ ಒಬ್ಬ ಮೆಂಬರ್ ಮಾಡ್ಕೊಡ್ರಿ, ಎಲ್ಲರೂ ಕೊಡ್ತಾರೆ. ಒಂದು ರೂಮ್ ಕಟ್ಕೊಂಡು ಇವ್ರಿಗೆ ಬ್ಲೂ ಪ್ರಿಂಟ್ ರೆಡಿ ಐತಿ. ಆ ಲೆಕ್ಕ ಎಂಥ ಮಠ ಬೇಕು ಮಠ ಕಟ್ಟೋಣ. ನೀವು ಸಮಾಜ ಸಂಘಟನೆ ಮಾಡಿದ್ರೆ ಸಮಾಜ ಸಂಘಟನೆ ಮಾಡ್ತೀನಿ, ಮಠದಾಗ ಇರಕ್ಕೆ ಇಲ್ಲೇ ಇರ್ತೀನಿ. ನನಗೇನು ಸಮಾಜ ನಂಬ್ಯಾರ ಕಾರಣಕ್ಕೆ ನಾನು ಹೋಗ್ತೀನಿ, ಭಕ್ತಿ ಸಲ ಇರ್ತಕ್ಕಂಥದ್ದು. ಇಲ್ಲ ಬ್ಯಾಡ ಬುದ್ಧಿ, ನೀವು ಇಲ್ಲೇ ಇರಿ ಕಟ್ಕೊಂಡು ಹಂಗೂ ಮಾಡ್ತೀನಿ. ಇಲ್ಲ ಸಂಘಟನೆ ಮಾಡಿ ಸಂಘಟನೆ ಮಾಡ್ತೀನಿ, ಇಲ್ಲ ಸಂಘಟನೆ ನೀವು ಮಾಡ್ರಿ ನಾ ಮಠದಾಗ ಇರ್ತೀನಿ, ಇಲ್ಲ ನೀವು ಮಾಡಿದ್ರೆ ಸಂಘ ಮಠ ಕಟ್ಟಿ ನಾ ಸಂಘಟನೆ ಮಾಡ್ತೀನಿ. ಜನ ಎರಡೂ ನಂಬ್ಯಾರ, ಎರಡೂ ಜವಾಬ್ದಾರಿ ಮೇಲೆ ಎರಡಕ್ಕೂ ನಾನು ನಿಮ್ಗೆ ಜವಾಬ್ದಾರಿ ಕೊಡ್ತೇನೆ. ನೀವು ಭಕ್ತರು ಹೆಂಗೆ ಹೇಳ್ತೀರೋ ಆ ರೀತಿ ನಾನು ಬದ್ಧನಾಗಿದ್ದೀನಿ ಅನ್ನುವಂಥ ಮಾತು ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾವುದೂ ಸಣ್ಣ ಪುಟ್ಟ ವ್ಯತ್ಯಾಸ ಯಾರು ಬೇರೆ ಇಲ್ಲ ಇರ್ತಕ್ಕಂಥವ್ರು, ಯಾರ ಮೇಲೆ ಯಾರೂ ತಪ್ಪು ತಿಳ್ಕೊಬೇಡ, ಯಾರೂ ಇದು ಮಾಡಬೇಡ. ಒಟ್ಟಾರೆ ನಿನ್ನೆಯಿಂದ ಈ ಘಟನೆ ರಾಜ್ಯಾದ್ಯಂತ ಎಲ್ಲ ನಿಮ್ಗೆ ಫೋನ್ ಮಾಡಿದ್ದಾರೆ, ಆ ದುಃಖದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲ ನಾನು ಋಣಿಯಾಗಿರ್ತೇನೆ, ಅವ್ರ ಋಣ ಎಂದೂ ಮರೀಲಿಕ್ಕೆ ಸಾಧ್ಯವಿಲ್ಲ. ಇವತ್ತೇ ನನ್ನ ಸಲ ನೀವು ಹೋರಾಟಕ್ಕೆ ಬಂದಿರಲ್ಲ, ಇನ್ಮೇಲೆ ನಂಗೆ ಆಗೋದು ಬೇಡ. ಸಮಾಜದ ಮಕ್ಕಳಿಗೋಸ್ಕರ ಹೋರಾಟಕ್ಕೆ ನೀವು ಇಬ್ರು ಸಹ ಅಣಿಯಾಗಿ ಇಷ್ಟು ವರ್ಷ ಅದಕ್ಕೆ ಬಂದಿರಿ. ಎರಡು ಸಾರಿ ಈ ರೀತಿ ನನ್ನ ಸಲುವಾಗಿ ಬರಂಗಾಗೈತು, ಅದು ನೋವಾಗೈತಿ. ಅದನ್ನು ಸರಿಪಡಿಸ್ಕೊಂಡು ಒಟ್ಟಾರೆ ಮನಸ್ತಾಪ ಬಿಟ್ಟು ಸಮಾಜವನ್ನು ಕಟ್ಟೋ ಕೆಲಸವನ್ನು ಮಾಡ್ಕೊಂಡು ಹೋಗೋಣ ಅನ್ನೋ ಮಾತು ಹೇಳ್ತಾರೆ. ನಮ್ಮ ಹಿರಿಯರಾಗಿರ್ತಕ್ಕಂಥ ಎಲ್ ಎಂ ಪಾಟೀಲ್ ಬೆಳಗ್ಗೆ ಫೋನ್ ಮಾಡಿ ಅಪ್ಪರ ಬರೋ ಮಠಕ್ಕೆ ಬರಬೇಕು ಅಂತಂದ್ರು. ನಾನು ಹುಣುನ್ ಬರಕತ್ತಲ್ಲ ಅಂದ್ರೆ ಅಲ್ಲ ಅಲ್ಲಿಗೆ ಬರ್ತೇವೆ, ಬಂದು ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಅಂದರು. ಅದಕ್ಕೆ ತಾವು ಇಲ್ಲಿ ಬಾಗೇವಾಡಿಯವರು ಕಂಟಿಯವರೆಲ್ಲ ಕೂಡ್ಕೊಂಡು ಬೆಳಗ್ಗೆ ಕೂತ್ಕೊಂಡು ಮಾತಾಡಿದ್ವಿ. ಒಂದು ಮನವಿ ಮಾಡಿಕೊಂಡು ಆ ಪ್ರಕಾರ ನಾನು ಬಂದೀನಿ. ಮತ್ತು ರುದ್ರಗೌಡರು ಅವರು ಸಹ ವಿಜಾಪುರದಿಂದ ಬಂದು ಅವರು ಎಲ್ಲ ನೀವು ಹಿರಿಯರು ಏನು ಮಾಡ್ತೀರಿ ಮಾಡ್ತಾರೆ ಅವರು ಅಂತಾರೆ. ಎಂ ಎಸ್ ಪಾಟೀಲು, ನಮ್ಮ ಪಟ್ಪಟ್ಟಿ ಬಸವಣ್ಣವರು, ಎನ್ ಜಿ ಶಂಕರಪ್ಪ, ಮಾಮಗೌಡರು, ರಾಜ್ಕುಮಾರ್, ಶೇಖರ ಬಾದೋಡಿ ಕಾಕ ಎಲ್ಲರೂ ಕೂಡ್ಕೊಂಡು ಒಟ್ಟಾರೆ ಇದು ವಾತಾವರಣ ತಿಳಿಯುವಂಥ ಪ್ರಯತ್ನ ಪಟ್ಟರು.
ಮಠದಾಗ ಮಾತಾಡೋದು.
ಸುಭಾಷ್ ಅವರು ನನಗೆ ಆಗಾಡ ಬಂದು ಕೆಲವು ವಿಚಾರ ನಂಬ್ಕೊಂಡು ಹೇಳಿದ್ರು. ಅದು ಇಷ್ಟು ದಿನ ನಂಗಿದ್ದೆ, ಇನ್ಮೇಲೆ ಭ್ರಮೆನ ಹೊರ ಬರ್ತೇನೆ ಅಂತ ಹೇಳ್ಬಿಟ್ಟೆ. ಇಷ್ಟು ದಿನ ನಾನು ನಂಬ್ಕೊಂಡಿದ್ದೆ, ಇನ್ಮೇಲೆ ನೀವು ಹೇಳಿದ್ರಲ್ಲ, ನಾನು ಸಮಾಜಕ್ಕೋಸ್ಕರವಾಗಿ ನಮ್ಮ ರಾಜಕಾರಣ ಬೆಳೆಸ್ತಾ ಇದ್ದೇನೆ. ರಾಜಕಾರಣ ಬೇಡಪ್ಪ ಬಿಟ್ಬಿಡ್ತೇನೆ, ನನ್ನ ಜನಕ್ಕೆ ಒಳ್ಳೇದಾಗಲಿ ಅನ್ನೋದು.
ರಾಜಕಾರಣ ನಿಮ್ಮ ಆಶೀರ್ವಾದದಿಂದ ಯಾವುದೂ ರಾಜಕಾರಣ ನಡೆಯಂಗಿಲ್ಲ, ಎಲ್ಲವೂ ನಿಮ್ಮ ಆಶೀರ್ವಾದದಿಂದ ನಡೀಲಿ.
ಹ್ಮ್
ನಾಳೆ ಏನದ ಇವ್ರು ನಮ್ಮ ಎಲ್ಲ ಅಂತಮ್ಮರು ಹೇಳ್ದಂಗ ಮಠದಾಗ ಇರುವ ಒಂದು ವ್ಯವಸ್ಥೆಯನ್ನು ಮಾಡ್ಕೊಡ್ರಿ.
ವಾರದಾಗ ಮೂರು ದಿವಸ ರೀ, ಮತ್ತೆ ಹೆಚ್ಚು ಹೆಚ್ಚು ಆಕ- ಇದು ಆಕರ್ಷಣೆ ಆಗತ್ರಿ.
ಅದು ತಡಿ, ಮಠದಾಗ ಇರುವ ವ್ಯವಸ್ಥೆನೂ ಮಾಡ್ಕೊಡ್ರಿ. ಅವ ಮತ್ ಭಕ್ತರ ಸಂಕಷ್ಟಕ್ಕ ನೀವು ಆಗ್ಲೇಬೇಕು.
ಹಾ,
ಅವ ಈ ಸಂಗಮದಿಂದ ಹಿಡಿದು ಬೆಂಗಳೂರು ತನ ಆದ್ರೂ ಮಾಡ್ಲೇಬೇಕು.
ಹೌದು.
ನಾನು ಹೇಳೋದು ಈ ಜಮಖಂಡಿ ತನ ಮಾಡ್ಲೇಬೇಕು.
ನಾ ಸಂಘಟನೆ ಮಾಡ ನಾನು ಇವತ್ತವರೆಗೂ ಭಕ್ತರಿಗೆ ಸ್ಪಂದಿಸ್ತಾ ಇತ್ತು.
ಈಗ ನಮ್ಮ ರಾಜ್ಯಕ್ಕೆ ಸೀಮಿತ ಅಂತಲ್ಲ, ದೇಶಕ್ಕೆ ಸೀಮಿತ ಆಗಲಿ.
ಅವ್ರು ಹೇಳ ಎಲ್ಲ ಹೇಳಕತ್ತಿದ್ದಲ್ಲ ಮಾತುಗಳು, ಅಲ್ಲ ಮಾತುಗಳು ಹೇಳಕತ್ತಿದ್ದಲ್ಲ.
ಆದ್ರೆ ನನ್ನ ಈ ಮಠಕ್ಕೆ ಯಾರೂ ಹಳಿ ಮಾತಾಡಲಾರ್ದಂಗ ನಡೀಲಿ ಅಷ್ಟೇ ನಾನು ಹೇಳೋದು.
ನನಗೆ ಭಕ್ತರು ಸ್ಪಂದಿಸ್ತಿತ್ತು, ನಾನು ಭಕ್ತಿ ಸ್ಪಂದಿಸಿ ಯಾರು ಸ್ಪಂದಿಸಿಲ್ಲ ಬಹುತೇಕ. ಇಪ್ಪತ್ನಾಲ್ಕು ಗಂಟೆ ಯಾರು ಬಂದು ಸ್ಪಂದಿಸಿಲ್ಲ, ಅವ್ರ ಕಷ್ಟ ಸ್ಪಂದಿಸಿಲ್ಲ ಕಾಂಗ್ರೆಸ್.
ಸರ್, ನೀವು ಸ್ಪಂದಿಸ್ತಾ ಇಲ್ಲ ಅಂತೇಳಿ
ಅದೇನಪ್ಪ ಇದು ಸರಿಯಾ ಇಲ್ಲ ಅಂತ ಕಾಂಗ್ರೆಸ್ ಅದನ್ನ ಹೇಳ್ತಾರೆ, ಆಗಲ್ಲ ಹೇಳೋದಿಲ್ಲ. ಪ್ರತಿ ಗುರುವಾರ ನಾನು ಇಲ್ಲೇ ಇರ್ತೇನೆ. ಸೋಮವಾರ
ಸೋಮವಾರ ಮಂಗಳವಾರ ಮೂರು ಮೂರು ದಿವಸ ಇರ್ಲಿ.
ಅಲ್ಲ,
ಅಲ್ಲ, ಪ್ರತಿ ಗುರುವಾರ
ಒಮ್ಮೆ ಎಮರ್ಜೆನ್ಸಿ ಎಮರ್ಜೆನ್ಸಿ ಬಂದಾಗ ಹೋಗ್ರಿ.
ಪ್ರತಿ ಗುರುವಾರ ಪ್ರತಿ ಗುರುವಾರ
ಅಲ್ರಿ,
ಆದ್ರೆ ಈಗ ಇನ್ನೊಂದು ಏನೈತಿ,
ಕಟ್ಟಪ್ಪಣೆ ಬೇಡ ಸರ್, ಅಜ್ಜವ್ರ ಕಟ್ಟಪ್ಪಣೆ ಬೇಡ್ರಿ,
ಅಲ್ಲ, ಆಯ್ತು
ಇಲ್ಲಿ ಈಗ ನೀವು ಇಲ್ಲಿ ಮಠದಾಗಿದ್ದಾಗ ಭಕ್ತರು ಬಹಳ ಜನ ಬರ್ತಾರೆ.
ನಿಮಗೆ ಅವಕಾಶ ನೋಡ್ರಿ.
ಬೋರ್ಡಿಂಗ್ ಇದು ಬಾರ್ಡಿಂಗ್ ತ್ರಾಸ ಆಗತ್ತಲ್ಲ, ನಾವು ಹುಡುಗರು ತಾಲೂಕಿನ ಜವಾಬ್ದಾರಿ ತಗೊಂತೀವಿ, ಬೋರ್ಡಿಂಗ್ ನಾವು ನಡೆಸ್ತೀವಿ.
ಆಯ್ತು.
ನೀವು ವಾರದ ಮೂರು ದಿವಸ ಇರಿ.
ಈಗ ಶ್ರಾವಣ ಶ್ರಾವಣ ಸೋಮ ಶ್ರಾವಣ ಮಾಸದಿಂದ ಎಂ ಎಸ್ ಪಾಟೀಲ್ ಅಧ್ಯಕ್ಷ ದಾಸೋಹ ಮಾಡೋಣ. ಹಾಂ,
ಅಲ್ಲ ಇಲ್ಲ, ಅದ ನಮ್ಗೆ ಆಗೋದಿಲ್ಲ, ನಾವು ಹೇಳ್ತೀವಿ ಇಂಥ ದಾಸೋಹ ಮಾಡಿ ಅಂತೇಳಿ.
ಅಲ್ಲ, ಒಬ್ಬ ಜವಾಬ್ದಾರಿ ತಗೊಂಬಂದ್ರಿ ಅಲ್ಲ ಪಾಟೀಲ್ರೆ, ನಾನು ಹೇಳ್ತೇನೆ, ನೀವು ಹಿರಿಯರಿದ್ದೀರಿ, ಅನ್ನದಾಸೋಹ ಎತ್ತಿದ ಕೈ, ಒಬ್ಬೊಬ್ರು ಜವಾಬ್ದಾರಿ ತಗೊಂಬ ಅವ್ರ ನೇತೃತ್ವ ದಾಸೋಹ ದಾಸೋಹಕ್ಕಂತೂ ಜನ ಯಾರು ಬೇಕಾದ್ರೂ ಕೊಡ್ತಾರೆ.
ವಯಸ್ಸಾದವರು ಕೈ ಕಾಲು ಮುರ್ಕೊಂಡು ಇಲ್ಲಿ ಕುಂತ್ಕೊಬೇಕು.
ಹೋದ ಸರಿ ಒಂದು ಐವತ್ತು ಕ್ವಿಂಟಲ್ ಅಕ್ಕಿ ಕೊಡೋಕೆ ಬಂದಿದ್ರು. ನಿರಂತರ ದಾಸೋಹ ನಡೆದು ಕೊಡಂತ ಕೊಟ್ಟು ಕೊಟ್ಟು ವಿಚಾರ ಬೇಡ, ಹೇಳ್ದಾಗ ಕೊಡ್ತಾರೆ.
ಆಯ್ತು ಹೇಳ್ರಿ, ಅವ್ರ ಮುಖಾಂತರ ದಾಸೋಹ ನಡೀಲ್ರಿ. ಆ ದಾಸೋಹಕ್ಕೆ ಏನ್ ಸಪೋರ್ಟ್ ಬೇಕು ನಾವೆಲ್ಲ ತಾಲೂಕು ಮಂದಿ ಆಗಲಿ ರಾಜ್ಯದ ಮಂದಿ ಆಗಲಿ
ಹಾಂ, ಮಾಡಿ.
ಅಲ್ಲ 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 ಅಲ್ಲ, ತಡೀರಿ.
ಹಾ.
ಅವರು ಇಲ್ಕಲ್ಲಿಂತ್ರ ಬಂದು ಎಲ್ಲ ವ್ಯವಸ್ಥೆ ಮಾಡಿದ ಇದಾಗತ್ತೆ. ಇಲ್ಲಿ ಲೋಕಲ್ ಭಕ್ತರಿಗೆ ಮಾಡಿಕೊಡ್ರಿ.
ಅಲ್ಲ, ಇರ್ಲಿ ಇರ್ಲಿ, ಲೋಕಲ್
ಅಲ್ಲ ಬರಬರ ಈಗ
ಹ್ಮ್.
ಲೋಕಲಲ್ಲಿ ಇದ್ದೇ ಇರ್ತಾರೆ.
ಅಲ್ರಿ ಅಪ್ಪ, ದಾಸೋಹ ಸಮಿತಿ ಅಧ್ಯಕ್ಷ ಆಗಕ್ಕೆ ವಯಸ್ಸು ನಂದು ಇನ್ನೂ ಹೊರಗೆ ಅಡ್ಡಾಡೋದಿನಿ, ನಾನು ರಾಜಕಾರಣ ಮಾಡೋದಿನಿ. ಇಲ್ಲೆಲ್ಲ ರಿಟೈರ್ಡ್ ಆಗ್ಯಾರ, ಗಂಗಣ್ಣನ ಮಾಡ್ರಿ.
ಏ, ಇಲ್ಲೇ ಸಂಘದವ್ರು ಇಲ್ಲೇ ಬಿಡ್ರಿ, ಒಬ್ರು ಯಾರಲ್ಲ ಹಿರಿಯರು.
ಹಾ, ಅಲ್ಲಿ ಎಲ್ಲೇ ಪಾಟೀಲ್ ಮಾಡ್ರಿ.
ಆಯ್ತು, ಅಲ್ಲ ಈಗ ನೀವು ಜವಾಬ್ದಾರಿ ತಗೊಂಡು ನಿಮ್ಮ ಜೊತೆ ನೀವು ಜವಾಬ್ದಾರಿ ತಗೊಂಡು ನಿಮ್ಮ ಜೊತೆ
ಅವ್ರಿಗೆ ಏನ್ ಬೇಕು ವ್ಯವಸ್ಥೆ ಮಾಡೋದು ನಮ್ದು.
ಅಲ್ಲ, ಈ ಸಭೆ ಇದನ್ನ ಮುಟ್ಟುಕೊಳ್ಸಿ ನಾವೆಲ್ಲರೂ
ಹುಡುಗರು ಆಯ್ತಾ?
ಆದ್ರೆ ಮಾಡ್ರಿ.
ಅದೊಂದು ಸಭೆ ಕರೀರಿ, ಅದೊಂದು ಸಭೆ ಕರೆದು ಮಾಡ್ರಿ.
ಎಲ್ಲರಿಗೂ.
ನೀವು.